ಕಾಲಕೇಯರ ಕುಲಜ ವಿದ್ಯುನ್ಮಾಲಿ. ಕಾಲಕೇಯರ ಕುಲಜ ವಿದ್ಯುನ್ಮಾಲಿ. ಕಾಲಕೇಯರ ಕುಲಜ ವಿದ್ಯುನ್ಮಾಲಿಯ ಮಾತಾಡ ಲೋಕದಿ ಕೂಡಲೇ ತೊಡಗೋಡಿ ಮೆರೆದರು ಓಲಗದಲ್ಲಿ.
ಈ ಭವ್ಯ ಪ್ರಪಂಚದಲ್ಲಿ ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಧೈರ್ಯ, ಸಾಹಸ, ಸಾಧಿಸಬೇಕೆಂಬಂತಹ ಛಲ ಮನಸ್ಸಿನಲ್ಲಿ ಅಂಕರಿಸಿದಾಗ ಅದಕ್ಕೆ ಪ್ರಯತ್ನ ಎನ್ನುವಂತಹ ನೀರನ್ನೇರಿಯುವುದರ ಮೂಲಕವಾಗಿ ಪೋಷಿಸಿದೆ. ಹರಿ ಹೊಚ್ಚಾಗಿ ಹೋಗಿದ್ದಂತಹ ದಾನವ ಸಾಮ್ರಾಜ್ಯವನ್ನೆಲ್ಲ ಒಂದುಗೂಡಿಸಿದೆ. ಪಾತಾಳದಲ್ಲಿ ಮಧುವನ ಎನ್ನುವಂತಹ ಪುರವನ್ನು ಕಟ್ಟುವುದರ ಮೂಲಕವಾಗಿ ನಮ್ಮೆಲ್ಲವರ ಬದುಕನ್ನು ಗಟ್ಟಿಗೊಳಿಸಿದೆ. ಆಗ ನನ್ನವರು ಹೇಳಿದ ಮಾತು, ಆವ ಬಲವಿದ್ದಡೆ ಬಲ, ದೈವ ಬಲ ಇಲ್ಲದಿರ್ತಾನೆ ಎನ್ನುವ ಕಾರಣಕ್ಕಾಗಿ ಕಾಡನ್ನು ಸೇರಿದೆ. ಅಚ್ಚದೇರಂಡನ ತಪಸ್ಸಿನ ಮೂಲಕವಾಗಿ ಮೆಚ್ಚಿಸಿದೆ. ಒಲಿದ ಬ್ರಹ್ಮ ಕೊಟ್ಟ ವರ ವರಬಲಾನ್ವಿತನಾಗಿ ಅರಮನೆಯನ್ನು ಸೇರಿದ ಸಂದರ್ಭ ನನ್ನವರ ಅಜ್ಞಾತ್ಯತೆಗೆ ಅನುಸಾರವಾಗಿ ಮಂತ್ರಿಮಂಡಲವನ್ನು ರಚಿಸಿದ್ದೇನೆ. ಸ್ವಾಮಿ, ಬದುಕು ಎನ್ನುವುದು ಸಂಪೂರ್ಣವಾಗಬೇಕು ಅಂತಾದ್ರೆ ಯೋಗ್ಯ ಸತಿಯನ್ನು ಕಂಡು ಮದುವೆ ಆಗಬೇಕು ಅಂತಾದ್ರೆ ಆ ಸಂದರ್ಭದಲ್ಲಿ ಬಂತಲ್ಲ ಶುಭವಾರ್ತೆ.
ಒದಗಿದುದು ಶುಭ ಒದಗಿದ ಶುಭಕಾಲ ಮೊದಲವಳ ವರಿಸಿದರೆ ಕಡುಗಲಿಗಳು ಕೂಡಿ ಬಹರು. ತ್ರಿದಶರನ್ನ ಮೇಲೆ ಸದವಿಗೆನ್ನುತ್ತ ತರದ ಬದಲು ಪತ್ರವನ್ನಿತ್ತು ಕಳುಹಿ.
ಈ ವಿದ್ಯುನ್ಮಾಲಿ ಬಯಸದಿದ್ದಂತಹ ಕಾಲ ಸನ್ನಿಹಿತವಾಗಿದೆ. ತಿಥಿ ಜಾತೆಯಂತೆ ಮಾಲಿನಿ ಎನ್ನುವಳ ಜೊತೆಗೆ ನನಗೆ ಮದುವೆ ಬರುವ ಸಪ್ತಮಿಯ ಮುಹೂರ್ತವನ್ನು ಬರಬೇಕು ಎನ್ನುವ ಹಾಗೆ ಹೇಳಿದ್ದಾರೆ. ತಡ ಮಾಡುವುದಲ್ಲ, ದಿಬ್ಬಣಿಗೆ ಸಹಿತನಾಗಿ ನಡೆಯುತ್ತೇನಂತ. ವಂದಿಸಿಕೊಂಡಿದ್ದೇನೆ.
ಶುಭವಾಗಲಿ.
ಏಯ್,
ಪಾತಾಳದಿಂದ ಬಂದವ ನೀನು. ಪ್ರಯಾಣ ಸುಖಕರವಾಗಿತ್ತೆ?
ಎಲ್ಲವೂ ಕ್ಷೇಮ.
ಆಯಾಸ ಪರಿಹಾರಕ್ಕೆ ಏನಾದರೂ?
ನನಗೆ ಏನಾದ್ರೂ ಬೇಡ.
ಬಿಸಿಯೋ ತಣ್ಣಗೆಯೋ?
ಮದ್ಯ.
ಅಂಥದ್ದು ವ್ಯವಸ್ಥೆ ಮಾಡೋಣ.
ಅಲ್ಲ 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 ಅಲ್ಲ, ಬಿಸಿಯೂ ಅಲ್ಲ, ತಣ್ಣಗೂ ಅಲ್ಲ.
ಅಂಥದ್ದಕ್ಕೆ ದೇವಣ್ಣ ವ್ಯವಸ್ಥೆ ಮಾಡ್ತಾರೆ, ಆಯ್ತಾ?
ನಾನು
ಕುಳಿತುಕೊಳ್ಳಬೇಕು. ಪುರೋಹಿತರನ್ನು ಬರುವುದಕ್ಕೆ ಹೇಳಿದ್ದೇನೆ, ಇಷ್ಟು ಹೊತ್ತಿಗೆ ಬರಬೇಕಿತ್ತು, ಕಾಣ್ತಾ ಇಲ್ವಲ್ಲ?
ಅಣ್ಣ ಗಾಡಿ ಬಂತು. ಪುರೋಹಿತ್ರೆ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಪುರೋಹಿತ್ರೆ.
ಯಾರಿಗೆ ಹೇಳಿದ್ದ?
ಇಲ್ಲಿ ಬನ್ನಿ ಪುರೋಹಿತ್ರೆ, ಸ್ವಲ್ಪ ಬಗ್ಗಿ.
ಯಾವನು?
ಪುರೋಹಿತರೇ, ವಂದಿಸಿಕೊಂಡಿದ್ದೇನೆ.
ಒಳ್ಳೇದಾಗಲಮ್ಮ. ಕರೆದಂತ ಉದ್ದೇಶ ಏನು?
ಏನು ಪುರೋಹಿತರೆ, ನಿಮಗೆ ಅಷ್ಟು ಬೇಗ ಮರೆತು ಹೋಯ್ತೆ? ಮಗಳ ಅಂತಹ ಮಾಲಿನಿಗೆ ಮದುವೆ ನಿಶ್ಚಯ ಮಾಡಿದ್ದು ನೀವೇ.
ಓಹೋ.
ಮುಹೂರ್ತ ನಿಗದಿ ಆದ ಮೇಲೆ ನೀವು ಈಗ ಏನು ಅಂತ ಕೇಳಿದ್ರೆ ಆಗ್ತದಾ?
ಓಹೋ, ಆ ಮಗಳು ದೊಡ್ಡವಳಾದಲೇ?
ಹೌದು.
ಪ್ರಾಯಕ್ಕೆ ಬಂದ್ಲೆ?
ಹೆಣ್ಣೆಂದ್ರೆ ಹಾಗೆ ಅಲ್ವೇ, ಬಾಳೆಗಿಡದ ಹಾಗೆ ಬೇಗ ಬೆಳೀತಾರೆ. ನೀವು
ಮಗಳಂದ್ರೆ ಮದುವೆ ಅಂತ ಹೇಳಿದ್ರೆ ಸುಮ್ಮನೆ ಆಗ್ತದ?
ಇಲ್ಲ.
ಗಂಡು ಬೇಕು.
ಹೌದು.
ಹೆಣ್ಣು ಬೇಕು.
ಹೌದು.
ಏನು ಅದರ ವ್ಯವಸ್ಥೆ ಆಗಿದೆ ಅಮ್ಮ?
ಮದುಮಗನೂ ಬಂದಿದ್ದಾನೆ, ಸ್ವಲ್ಪ ತಿರುಗಿ ನೋಡಿ.
ಆದೀತು ಆದೀತು.
ಪುರೋಹಿತ್ರೆ, ಏನಾಗಬಹುದು ಇವನ?
ಆಗಬಹುದು ಇವನು, ಆಗಬಹುದು ಆಗಬಹುದು.
ನನ್ನ ಮಗಳು ಹೇಗಿದ್ದಾಳೆ? ಅರಗಿಣಿ ಹಾಗಿದ್ದಾಳೆ, ಮುದ್ದಾಗಿದ್ದಾಳೆ. ಹೋಗಿ ಹೋಗಿ ಕಾಗೆ ಅವನಿಗೆ ಕೊಡುದಾ?
ಕಾಗೆನಾ?
ಹಾ.
ಇದು ಕಾಗೆ ಅಲ್ಲ, ಕಾಗೆ ಸಂತಾನದವನು.
ಮತ್ತೆ ಪುರೋಹಿತರೆ, ಇನ್ನು ತಡ ಮಾಡುವುದು ಸರಿಯಲ್ಲ. ಹುಡುಗನು ಬಂದಿದ್ದಾನೆ, ನೋಡ್ತೀರಾ? ಅವ ಅಲ್ಲ, ಆ ಹುಡುಗಲ್ಲ. ಸ್ವಲ್ಪ ತಿರುಗಿ ನೀವು.
ಇವರ
ಹೌದು,
ರಂಗೋಲಿ ತರ ಇದ್ದಾರೆ ಚಂದ್ರ.
ಅವರ
ಆಗು ಆಗಬಹುದು ಆಗಬಹುದು.
ಪುರೋಹಿತರೆ, ಅವರ ತೋಟದಲ್ಲಿ ಜಾಗ ಉಂಟು, ವ್ಯವಸ್ಥೆ ಉಂಟು, ಆದ್ರೆ ಮದುಮಗ ಅವರಲ್ಲ. ನೀವು ತಿರುಗಿದ್ದು ಹೆಚ್ಚಾಯ್ತು, ಅರ್ಧ ಸುತ್ತು ತಿರುಗಿ.
ಓಹೋ, ಚೆನ್ನಾಗಿರುವ ಹುಡುಗ ಮುಂದೆ ಬನ್ನಿ. ಹುಡುಗ ಮುಂದೆ ಬರಲಿ, ವರ ಮುಂದೆ ಬಾ. ಓಹ್ ಆ.
ಸ್ವಾಮಿ ನಮಸ್ಕಾರ.
ಕೂಗುದ್ಯಾಕೆ?
ನಾವು ಮಾತಾಡುವ ಸ್ವರವೇ ಹಾಗೆ, ಯಾವಕ್ಕಿದ್ರೂ ಏರಿನೆಲ್ಲ ಮಾತಾಡುವುದು.
ಪುರೋಹಿತ್ರೆ, ನಿಮ್ಗೆ ಕೇಳುವುದಿಲ್ಲ ಅಂತ ಅವರೆಲ್ಲರಿಗೂ ಸಂದೇಶ ಕಳಿಸಿದ್ದಾರೆ.
ಇಳಿ ಸ್ವರದಲ್ಲಿ ಸ್ವಲ್ಪ ಮಾತಾಡಬಹುದೇ?
ಏನಾಗಬೇಕು ಸ್ವಾಮಿ?
ನಿಮ್ಮ ಹೆಸರೇನು?
ವೀರ ವಿದ್ಯುನ್ಮಾಲಿ!
ನನ್ನ ಕಿವಿ ಸರಿ ಇದೆ.
ಸರಿ ಉಂಟಾ?
ಪುರೋಹಿತರೆ, ವರ ಆಗಬಹುದಲ್ಲವೇ?
ಪುರೋಹಿತ್ ಕುಳಿತುಕೊಳ್ಳಿ.
ಹ್ಮ್.
ಕೇವಲ ವರ ಅಲ್ಲ, ಈಗ ವಧು ಆಗ್ಬೇಕಲ್ವಾ?
ಹಾ, ಹೌದು, ಎಲ್ಲ ವ್ಯವಸ್ಥೆ ನಿಮಗೆ ಬಿಟ್ಟು ಕೊಟ್ಟಿದ್ದೇನೆ.
ಅದರ ವ್ಯವಸ್ಥೆ ಆಗಿದೆಯಾ?
ಮದುಮಗಳನ್ನು ಕರೆಸುವ ವ್ಯವಸ್ಥೆ ನೀವೇ ಮಾಡಬೇಕು.
ಯಾರಲ್ಲಿ ಮದುಮಗಳು ಬರಲಿ?
ಯಪ್ಪ, ನನಗೆ ಈ ಮದುವೆ ಬೇಡ.
ಪುರೋಹಿತ್ರೆ,
ಯಾಕೆ ನೀವು ಯಾಕೆ ಹೋಗು?
ನಾನು ಮದುಮಗ.
ಹಾ,
ಇದು ಇದು ಹೆಣ್ಣ?
ಅದು ಎಣ್ಣೆ, ಅದು ಎಣ್ಣೆ.
ಹೆಣ್ಣೆ? ಹಾ,
ಆದ್ರೆ ಮದುವೆ ಆದ ಹೆಣ್ಣು.
ಮದುವೆಯಾದ ಹೆಣ್ಣು.
ಹಾ,
ಇವಳನ್ನು ಮದುವೆಯಾದ ಆ ಪುಣ್ಯಾತ್ಮ ಯಾರು ಸ್ವಾಮಿ?
ಅವರೇ.
ಅದು ನಿಮಗೆ ಬೇಡ, ಅಧಿಕ ಪ್ರಸಂಗಿ ಬೇಡ ನಿಮಗೆ.
ಪುರೋಹಿತ್ರೆ, ಅವರಿಗೆ ಬೇಡದಿದ್ರೆ ನನಗೆ ಆಗುತ್ತದೆ, ಅವರಿಗೆ ಬೇಡದಿದ್ರೆ ನನಗೆ ಆಗುತ್ತದೆ.
ಯಾರು ನೀನಲ್ಲಿ ಸುಮ್ಮನೆ ಕೂತ್ಕೋ.
ಈಗ ನೀವು
ಪುರೋಹಿತರೆ, ನಿಮ್ಮ ಹತ್ರ ಹೇಳಿದ್ದು ಮದುಮಗಳನ್ನು ಕರೆಸಿ ಅಂತೇಳಿ. ಇದನ್ನೆಲ್ಲ ಕರ್ಕೊಂಡು ಬರ್ತಾ ಇದ್ದೀರಲ್ಲ, ಇದೆಲ್ಲೋ ಆ ಕಡೆ ಸುಂಕದ ಕಟ್ಟೆ ಹತ್ರ
ನಿನ್ನನ್ನು ಇಲ್ಲಿ ಬಾ, ಇಲ್ಲಿ ಬಾ. ನಿನ್ನನ್ನು ಯಾರು ಬರ್ಲಿಕ್ಕೆ ಹೇಳಿದ್ದಿಲ್ಲಿ?
ನೀವೇ ಬರ್ಲಿಕ್ಕೆ ಹೇಳಿದ್ದಲ್ಲ.
ಮದುಮಗಳೊಟ್ಟಿಗೆ ಬಂದು ಬಾ ಬಾ ಅಂತ ಹೇಳಿದ್ದು. ಇಲ್ಲಿಗೆ ಇಷ್ಟು ಬೇಗ ಯಾಕೆ ಬಂದಿ ನೀನು?
ನಾನು ಹಿಂದೆ ಕುಳಿತಿದ್ದೇನಾ?
ಹಾ.
ನನ್ನನ್ನೇ ನನ್ನ ಹಿಂದೆಯೇ ನೋಡ್ತಾ ಇದ್ರು.
ಯಾರು ಅವರು?
ಯಾರೋ ಈ ನಾಲ್ಕು ಜನ ನೋಡ್ತಿದ್ರು, ನಾನು ಬಂದೆ. ಅದಕ್ಕಾಗಿ ಭಯದಿಂದ ನಾನು ಇಲ್ಲಿ ಬಂದೆ.
ಹೋಗಿ ಮದುಮಗಳನ್ನು ಸಿಂಗಾರ ಮಾಡಿ ಕರ್ಕೊಂಡು ಬಾ.
ಹಾ.
ಮುಂದೆ ಬನ್ನಿ. ಮದುಮಗಳು ಲಕ್ಷಣವಾಗಿದ್ದಾಳೆ, ಮುಂದೆ ಬಾ ಅಮ್ಮ.
ಮಗಳೇ, ಹುಡುಗ ಹೇಗೆ ಆದೀತೋ?
ಹುಡುಗನನ್ನು ನೋಡಮ್ಮ ಒಮ್ಮೆ.
ಅಮ್ಮನಿಗೆ ಆದರೆ ನನಗೂ ಅದಿ.
ನನಗೆ ಮದುವೆ ಆಗಿದೆ ಮಗಳೇ.
ಈಗ ಅಮ್ಮನಿಗೆ?
ಹಾಗಲ್ಲ, ಅವಳ ಮಾತಿನ ಅರ್ಥ ಬೇರೇನಲ್ಲ.
ಹೇಳಿ.
ಅಮ್ಮ ಒಪ್ಪಿದ್ರೆ ನನಗೆ ಒಪ್ಪಿಗಿದೆ ಅಂತ ಹೇಳಿ.
ಹಾಗೆ.
ಹಾಗಿದ್ರೆ ಇನ್ನು ಮುಂದುವರಿಸುವ.
ಮುಂದುವರಿಸು. ಮುಂದಿನ ಭಾಗವಾಗಿ ಏಳಿಗೆ ಎಲ್ಲಿದೆ? ಹಾರ ಹಾರ ಹಾರಬೇಕು.
ಎಂತದನ ಹಾಗೆ ಹಾರುದ? ಹಾರುದಂದ್ರೆ ಹಾಗಲ್ಲ, ಇಲ್ಲಿ ನೋಡು.
ಇದು ಆರು ಹಾರ ಅಂತ ಹೇಳಿದ್ರೆ ಹಾರ ಅಲ್ಲ, ಮಾಲೆ ಮಾಲೆ ಮಾಲೆ.
ಹಾರಿದ್ದು ಚಂದ ಆಗ್ಲಿಲ್ವಾ?
ನೀವು ಹಾರಿದ್ದು ಮಾಲೆ ಬೇಕು, ಹಾರ ಅಂತ ಹೇಳಿದ್ರೆ ಮಾಲೆ.
ಚಂದ ಹಾರ್ತಾರಲ್ಲ.
ಆ? ನಾನು ಹಾರಿದ್ದು ಚಂದ ಆಗುದಿಲ್ವಾ?
ಪುರೋಹಿತ್ರ, ಪುರೋಹಿತ್ರ, ನೀವು ಹಾರಿ ಏನ್ ಪ್ರಯೋಜನ ಆಗಿದೆ? ತಲೆ ಕೂದಲು ಉದ್ರಿದ್ದು ಬಿಟ್ರೆ ಬೇರೆ ಏನಾದ್ರು ಆಗಿದ?
ಆದ್ರೆ ಹಾರ ಅಂತ ಹೇಳಿದ್ರೆ ಹಾರ ಅಲ್ಲ, ಮಾಲೆ ಮಾಲೆ, ಅದು ಮಾಲೆ.
ಓ ಮಾಲ್ ಮಾಲ್.
ಮಾಲಲ್ಲ, ಹೂವಿನ ಮಾಲೆ, ಹೂವಿನ ಮಾಲೆ, ಹೂವಿನ ಮಾಲೆ ಅಂತ.
ಹೂವಿನ ಮಾಲೆ.
ನಮ್ಮ ಲೋಕದಲ್ಲೆಲ್ಲ ಹಾಗೆ.
ಹುಡುಗನಿಗೆ ಹುಡುಗಿ ಆದೀತಾ?
ನನಗೆ ಆದೀತು.
ಈಗ ನೀವು ಹುಡುಗಿ ಹುಡುಗನಿಗೆ, ಹುಡುಗಿ ಹುಡುಗ ಹುಡುಗನಿಗೆ ಮಾಲೆಯನ್ನು ಹಾಕುವಂತ
ಎಂತದ್ದು ಸ್ವಾಮಿ, ಹುಡುಗ ಹುಡುಗನಿಗೆ?
ಹುಡುಗ ಹುಡುಗಿಗೆ, ಮದುಮಗ.
ಹಾಗೆ.
ನಾನು ಜೀವದಲ್ಲಿದ್ದೇನೆ ಇಲ್ಲಿ.
ನೀವು
ನಿನಗೆ ಕರಿಮಣಿ ಕಟ್ಟಿದ್ದು ನಾನು.
ನೀವು ಹೇಳ್ದಲ್ಲ ಪುರೋಹಿತರೆ, ಹುಡುಗ ಹುಡುಗನಿಗೆ, ಹುಡುಗ ಹುಡುಗಿಗೆ.
ಮದುಮಗ ಮದುಮಗಳಿಗೆ.
ಅವ್ರಿಗ.
ಮದುಮಗಳು ಮದುಮಗನಿಗೆ. ನೀವು ನೀವು ಎಲ್ಲಿ?
ತಗೊಳ್ಳಿ ತಗೊಳ್ಳಿ ಪುರೋಹಿತ.
ಅಂತರ್ಪಟ, ಅಂತರ್ಪಟ.
ಪುರೋಹಿತ, ನಾನು ಇಟ್ಕೊಳ್ಳೋದು ಅಂತರ್ಪಟ? ನಾನು ಇಟ್ಕೊಳ್ಳೋದಾ?
ನಿಂಗೆ ಮಂತ್ರ ಬರ್ತದ? ಮಂತ್ರ ಬರ್ತದ?
ಬೇಡ.
ಕೂತ್ಕೊಳ್ಳಿ. ಹುಡುಗಿ ಹೊರಗೆ.
ಹುಡುಗಿ ಹೊರಗ.
ಹೌದಾ?
ಹುಡುಗಿ ಹೊರಗ ಅಂತ ಹೇಳಿದ್ರೆ ಆ ಹೊರಗೆ ಅಲ್ಲ, ಅಂತರ್ಪಟದಿಂದ ಹೊರಗೆ.
ಹೊರಗೆ.
ಈಗ ಮದುಮಗಳು ಮುಂದೆ ಬಾ ಅಮ್ಮ. ಅಂತರ್ಪಟ ಆ ಕಡೆ. ಹಾಗೆ ಮೊದಲು ಮದುಮಗಳು ಮದುಮಗನಿಗೆ, ಅದೇ ರೀತಿ ಮದುಮಗ ಮದುಮಗಳಿಗೆ. ಈಗ ಮುಂದಕ್ಕೆ.
ತಾಳಿ, ನಿಮ್ಮಲ್ಲಿ ತಾಳಿ ಕಟ್ಟುವ ಕ್ರಮ ಇಲ್ವೋ?
ತಾಳಿ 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 ಆಗ್ಬೇಕು, ತಾಳಿ ತಾಳಿ.
ಪುರೋಹಿತರೆ, ತಾಳಿ ವ್ಯವಸ್ಥೆ ನೀವೇ ನೋಡಬೇಕು ಅಂತ ಹೇಳಿದ್ದೇನೆ.
ತಾಳಿ ತಾಳಿ.
ಕೊಡು ಕೊಡು, ತೆಗಿ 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 ಕೊಡು. ನಾನು ಮತ್ತೆ ಬೇರೆ ಕಟ್ತೀಯ ನಿಂಗೆ. ನೀನು ಕೊಡು ಕೊಡು ಕೊಡು.
ನಿನ್ನ ಗಂಡ ನಾನು ಜೀವದಲ್ಲಿದ್ದೇನೆ, ಈಗ ಜೀವದಲ್ಲಿದ್ದೇನೆ ನಾನು. ಈಗಲೂ ಕಿಡ್ನಿ ತಾಳಿ ತಾಳಿ ವ್ಯವಸ್ಥೆ ಆಗಿದೆ ಅಂತ ಹೇಳಿ.
ಪುರೋಹಿತ್ರ. ನಾನು ಮತ್ತೆ ಕಟ್ತೀನಿ ಬೇರೆ, ಕೊಡು. ಅಲ್ಲ ಪುರೋಹಿತ್ರ.
ತಾಳಿ ವ್ಯವಸ್ಥೆ ಇದೆ ನನ್ನ.
ಪುರೋಹಿತ್ರ, ಎಂತ ಒಳ್ಳೆ ಗುಣದ ಹೆಂಗಸಲ್ಲ.
ತಾಳಿ ವ್ಯವಸ್ಥೆ ಆಗಿದೆ. ತಾಳಿಯನ್ನು ಮದುಮಗ ಮದುಮಗಳಿಗೆ ತಾಳಿಯನ್ನು ಹಾಕುವಂತ ಸಂಪ್ರದಾಯ. ತಾಳಿ ಮುಂದಕ್ಕೆ.
ಪುರೋಹಿತ್ರ, ನಮ್ಮಲ್ಲೆಲ್ಲ ಇದುಂಟು ಶೋಭಾನಿ.
ಆರತಿ, ಆರತಿ ತನ್ನಿ, ಆರತಿ ಆಗ್ಲಿ. ಶೋಭಾನಿ.
ಕಾಮಿನಿ ರನ್ನಿಗೆ ಸೋಮ ಸುಂದರಿಗೆ ಕಾಮಿತ ವರದಗೆ ಕರುಣಾಕರಗೆ ಭಾಮೆಯರೊಲಿದು ಸುಪ್ರೇಮದಿ ಪಾಡಲು ಬೆಳಗಿದರಾರತಿಯ ಶೋಭಾನೆ.
ಆರತಿ ಆಯಿತು.
ಮಂಗಳಸೂತ್ರ ಕಟ್ಟಿ ಆಯ್ತು. ಮುಂದಕ್ಕೆ ಹೆಣ್ಣನ್ನು ಆಶೀರ್ವದಿಸಿ ಕಳಿಸಿಕೊಡುವಂತದ್ದು.
ಆಶೀರ್ವಾದ.
ಮುಂದೆ ಬನ್ನಿ.
ಪುರೋಹಿತ್ರೆ, ಹಣ್ಣು ಒಚ್ಚಿ ಕೊಡುದಾ?
ಅಣ್ಣಲ್ಲ, ಕೂತ್ಕೊಳ್ಳಿ.
ಪುರೋಹಿತರೆ, ನಿಮ್ಮಿಂದ ಒಂದು ಆಶೀರ್ವಾದ ಆಗಲಿ.
ಅಮ್ಮ, ಮೊದಲು ನೀವೊಂದು ಆಶೀರ್ವಾದ ಮಾಡಿ.
ಮಗನೇ, ಮದುವೆ ಎನ್ನುವಂತಹ ಈ ಸುಸಂದರ್ಭದಲ್ಲಿ ಒಂದೇ ಮನಸ್ಸಿನಂತಿರುವ ಎರಡು ಹೃದಯಗಳು 3 ಗಂಟೆಯನ್ನು ಬೆಸೆದು ಚತುರೋಪಾಯಗಳಲ್ಲಿ ಅರಿತು ಬಾಳುತ್ತಾ, ಪಂಚಾಂಗದ ಶುಭ ಮುಹೂರ್ತದಲ್ಲಿ 6 ಋತುಗಳಲ್ಲಿ ಅರಿತು ಬಾಳುವೆ ಎನ್ನುತ್ತಾ 7 ಹೆಜ್ಜೆಗಳ ಸಪ್ತಪದಿಗಳನ್ನು ತುಳಿದು ಅಷ್ಟಲಕ್ಷ್ಮಿಯರ ವರಗಳನ್ನು ಪಡೆದು ನವರಸಗಳಲ್ಲಿ ಒಂದಾಗಿರುತ್ತಾ ದಶ ದಶಕಗಳಿಗೂ ಕೂಡ ಆದರ್ಶ ದಂಪತಿಗಳಾಗಿ ಬಾಳು.
ಹಾಗೇ ಆಗಲಿ. ಪುರೋಹಿತರ, ನೀವು ಒಂದು ಆಶೀರ್ವಾದ ಮಾಡಬೇಕು. ಈ ಸಲ ನಿಮ್ಮ ಆಶೀರ್ವಾದ ಒಂದು ಬೇಕು ನಮಗೆ.
ವಿದ್ಯಾವಂತೆಯಾದ ನಿನ್ನ ಮಡದಿಯು ಲೆಕ್ಕಪತ್ರದಲ್ಲಿ ವಿಶೇಷವಾದ ಪರಿಣಿತಿಯನ್ನು ಹೊಂದಂತ ವಿದೇಶದಲ್ಲಿರುವಂತಹ ನಿನಗೂ ಆ ದೇವರು ಒಳ್ಳೆಯದನ್ನು ಕರುಣಿಸಲಿ ಅಂತ ಹೇಳುತ್ತಾ ಆದಷ್ಟು ಬೇಗ ನಿಮಗೆ ಪುತ್ರನು ಜನಿಸಲಿ ಅಂತ ಈ ಮೂಲಕ ಬ್ರಾಹ್ಮಣರು ಆಶೀರ್ವಾದ ಮಾಡ್ತಾರೆ.
ನಿಮಗೆ ಯಾರು ಹೇಳಿದ್ರು ಸ್ವಾಮಿ ನಾನು ವಿದೇಶದಲ್ಲಿ ಇರುವುದಂತ?
ಈ ಪಾತಾಳ ಅಂತ ಹೇಳಿದ್ರೆ ಅದು ವಿದೇಶನೇ ನಮಗೆ.
ಹಾಗೆ
ಬಂತು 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 ಬಂತು.
ನೀನಲ್ಲಿ ಆಶೀರ್ವಾದ.
ಪುರೋಹಿತ್ರ, ನಿಮ್ಮ ಪುನತ ಪಾದಕ್ಕೆ ನನ್ನ ಪ್ರಣಾಮ.
ಅಯ್ಯೋ, ಅದು ಪುನೀತ ಪಾದ.
ಆಗ
ಅಮ್ಮ, ಅವನ ನಾಲಿಗೆಗೆ ಏನಾದ್ರೂ ಉಜ್ಜಿ ಅಮ್ಮ.
ಪುರೋಹಿತ್ರ, ಒಂದು ಮಾತು ಹೇಳ ಪುರೋಹಿತ್ರೆ. ಅಲ್ಲಿ ಆಟೋ ರಿಕ್ಷಾದಲ್ಲಿ ಕೆಳಗೆ ಅಲ್ಲಿ ಸೊಪ್ಪು ಸಿಗ್ತದೆ.
ವಟವೃಕ್ಷ.
ಆ ವಟವೃಕ್ಷ, ಅದ್ರದ್ದು ಸೊಪ್ಪು ಸಿಗ್ತದೆ. ಇದಕ್ಕೆ ತಲೆ ಕೂದಲಿಗೆ ಹಚ್ಚಲಿಕ್ಕೆ. ಅಲ್ಲ ಪುರೋಹಿತ್ರೆ, ಅವಸತ್ತ ಮರದ ಬುಡದಲ್ಲಿ ಆದಿವಾಸ ತೈಲ ಕೂಡ ಸಿಗ್ತದೆ, ಬೇಕಾದ್ರೆ ಹಚ್ಕೊಳ್ಳಿ, ಬರ್ತದೆ.
ನಿನ್ನ ಅಪ್ಪನಿಗೆ.
ನನಗೆ ಅದನ್ನು ಇನ್ನು ಕೆಲಸ ಜಾಸ್ತಿ ಮೊದಲೇ ಇದೆ, ಇನ್ನು ಅದೊಂದು ಮಾಡಿ ಇನ್ನು ಕೆಲಸ ಜಾಸ್ತಿ ಮಾಡಿ.
ನೀನು ಬದಿಗೆ ಹೋಗು, ಅವ ಬದಿಗೆ ಬರ್ತಾನೆ, ಈ ಕಡೆ ಬಾ. ಅಮ್ಮ, ಮದುವೆ ಸಾಂಗವಾಗಿ ಜನ ನೆರವೇರಿತು, ಸಾಗಿದೆ.
ಪುರೋಹಿತರೆ, ವ್ಯವಸ್ಥಿತವಾಗಿ ಸಾಗಿದೆ. ನಿಮಗೆ ಬೇಕಾದಂತಹ
ನನಗೆ ನನ್ನ ದಕ್ಷಿಣೆ ಆಗ್ಬೇಕಲ್ವೇ?
ದಕ್ಷಿಣೆ ವ್ಯವಸ್ಥೆಯನ್ನು ಎಲ್ಲವನ್ನು ಮಾಡಿದ್ದೇವೆ. ಸ್ವಾಗತ ಸಮಿತಿಯಲ್ಲಿ ದೇವಣ್ಣರವರು ಊಟ ಉಪಚಾರದ ವ್ಯವಸ್ಥೆ ಮಾಡಿದ್ದಾರೆ. ಮದುಮಕ್ಕಳಿಗೆ ಚಂದ್ರ ತೋಟದಲ್ಲಿ ವ್ಯವಸ್ಥೆ ಆಗಿದೆ. ಇನ್ನೇನಿದ್ದರೂ ಸದಾಶಿವನ ಸತೀಶನ ಅನುಗ್ರಹ ಎಲ್ಲರಿಗೂ ಇದೆ.
ಹಾಗಾದ್ರೆ ಮುಂದುವರೆದು.